ಇಂದು ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಬೈದು ಉಗಿದಿದ್ದಾರೆ ಕಿಚ್ಚ ಸುದೀಪ್ ಅವರು ಅಂತ ಹೇಳ್ಬೋದು. ಫುಲ್ ಕ್ಲಾಸನ್ನು ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಡ್ರೋನ್ ಪ್ರತಾಪ್ ಇಲ್ಲಿ ಮಾಡಿದಂಥ ತಪ್ಪೇನು, ಆದಂಥ ಎಡವಟ್ಟೇನು, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಡ್ರೋನ್ ಪ್ರತಾಪ್ ತಾನು ಸೇವ್ ಮಾಡಿದ್ರು ಕೂಡ ಉಳಿಯೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಾನೆ. ಇದನ್ನು ಕೇಳಿದಂಥ ಸುದೀಪ್ ಅವರಿಗೆ ತುಂಬಾ ಗರಂ ಆಗುತ್ತೆ. ಆತನ ಮೇಲೆ ಸಿಕ್ಕಾಪಟ್ಟೆ ಕೋಪನೂ ಸಹ ಬರುತ್ತೆ. ಜನಗಳು ನಿರ್ಧಾರವನ್ನು ವಿರುದ್ಧವಾಗಿ ನೀವು ಹೋಗಲು ಸಾಧ್ಯವಿಲ್ಲ, ಜನಗಳ ನಿರ್ಧಾರಕ್ಕೆ ನಿಮಗೆ ಹೋಗಲು ಕೂಡ ನಾವು ಬಿಡೋದೂ ಇಲ್ಲ, ಅದೇ ನೀವು ಹೋಗಕ್ಕೆ ಸಾಧ್ಯ ಅಂತಲೂ ಕೂಡ ಹೇಳ್ತಾರೆ. ಯಾಕೆ ನೀವು ಬರ್ಬೇಕಾದ್ರೆ ಅಗ್ರಿಮೆಂಟ್ ಅಂತ ಒಂದು ಬಿಗ್ ಬಾಸಿಂದ ಮಾಡಿರ್ತಾರೆ, ಅದನ್ನು ಮರ್ತೋಗಿದ್ಯಾ ಪ್ರತಾಪ್ ನಿಮಗೆ ಅಂತಲೂ ಕೂಡ ಹೇಳ್ತಾರೆ. ಆಯಿತು, ನೀವು ಜನಗಳ ತೀರ್ಪಿನ ವಿರುದ್ಧ ನೀವು ಹೋಗ್ತೀನಿ ಅಂದರೆ ಆರಾಮಾಗಿ ನೀವು ಹೋಗ್ಬೋದು, ನೀವು ಜನಗಳಿಗೆ ಗೌರವ ಕೊಡಲ್ಲ ಅಂತ ಅನ್ಕೋತೀವಿ. ಅಷ್ಟೇ ಅಲ್ಲ, ನೀವು ಮನೆಗೆ ಬರೋಕ್ಕೆ ಮುಂಚೆ ನಿಮ್ಮ ಮೇಲೆ ಜನಗಳಿಗಿದ್ದ ಒಪಿನಿಯನ್ ಏನು ಗೊತ್ತಿದೆಯಾ? ಗೊತ್ತಿತ್ತಲ್ಲ ನಿಮಗೆ ಸಹ. ಈಗ ನಿಮ್ಮ ಒಪಿನಿಯನ್ ಏನಾಗಿದೆ ಅಂತ ಗೊತ್ತಾಗಬೇಕಾ? ಸರಿ ಆಯಿತು, ಬಿಗ್ ಬಾಸ್ ಒಂದು VT play ಮಾಡಿ ಅಂತ ಹೇಳಿ VT play ಮಾಡ್ತಾರೆ. ಕೆಲವರು ಜನರು ಪ್ರತಾಪ್ ಪರವಾಗಿ ಮಾತಾಡಿರೋದನ್ನು ನೋಡ್ತಾರೆ, ಆತನ ಮೇಲೆ ಇಟ್ಟಿರೋ ಪ್ರೀತಿಯನ್ನು ತೋರಿಸ್ತಾರೆ. ಇದನ್ನೆಲ್ಲ ನೋಡಿದ ಮೇಲೂ ಕೂಡ ನೀನು ಹೋಗಬೇಕು ಅಂತಂದರೆ ಡಾಕ್ಟರ್ ಆಚೆ ಹೋಗ್ತಾ ಇರೋ ಅಂತಲೂ ಕೂಡ ಸುದೀಪ್ ಅವರು ಈ ಮೂಲಕ ಖಡಕ್ಕಾಗಿ ಆತನಿಗೆ ಆದೇಶವನ್ನು ಕೂಡ.